ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಕರ್ನಾಟಕ ರಾಜ್ಯ ಅಂಗವಿಕಲರ R P D task force Raichur ಜಿಲ್ಲೆ ಇವರು ವಿಕಲಚೇತನರ ಬಗ್ಗೆ, ಅಂದರೆ ವಿಶೇಷ ಚೇತನರ ಆರ್ಥಿಕ ಸಬಲೀಕರಣ ಆಗುವುದಕ್ಕೆ ಅಥವಾ ಆಗುತ್ತಿರುವ ತೊಂದರೆಗಳ ಬಗ್ಗೆ ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಮನವಿ ಪತ್ರ ಸಲ್ಲಿಸಿರುವ ಬಗ್ಗೆ ವರದಿ ಬರ್ತಾ ಇದೆ. ಆ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಜಿಲ್ಲೆಯ ಹಲವಾರು ಬ್ಯಾಂಕ್ ಶಾಖೆಗಳಲ್ಲಿ ವಿ ವಿಕಲಚೇತನರಿಗೆ ಸಾಲ ಸೌಲಭ್ಯವನ್ನು ಒದಗಿಸಲು ನಿರಾಕರಣೆ ಮಾಡುತ್ತಿರುವ ಬಗ್ಗೆ ಉಲ್ಲೇಖ: ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನೈ ಹದಿನಾರು ಸೆಕ್ಷನ್ ಹದಿಮೂರು ಮತ್ತು ಹತ್ತೊಂಬತ್ತು. ವಿಕಲಚೇತನರು ಸಮಾಜದ ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ವಿವಿಧ ಇಲಾಖೆಗಳಿಂದ ವಿಕಲಚೇತನರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಆರೋಗ್ಯವಾಗಿ ಮತ್ತು ಸಾಮಾಜಿಕವಾಗಿ ಸಬಲೀಕರಣವಾಗಿಸುವ ದೃಷ್ಟಿಯಿಂದ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಇವುಗಳಲ್ಲಿ ಪ್ರಮುಖವಾಗಿ ವಿಕಲಚೇತನರ ಸಮಗ್ರ ಅಭಿವೃದ್ಧಿಗಾಗಿ ವಿಕಲಚೇತನ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯಿಂದ ಹಲವಾರು ಯೋಜನೆಗಳನ್ನು ಜಾರಿಗೆ ತನ್ ತರುತ್ತಿದೆ. ಸದರಿ ಇಲಾಖೆಯಿಂದ ವಿಕಲಚೇತನರು ಸ್ವಯಂ ಉದ್ಯೋಗವನ್ನು ಕೈಗೊಂಡು ಆರ್ಥಿಕವಾಗಿ ಸಬಲರಾಗಲು ಆಧಾರ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯಡಿಯಲ್ಲಿ ಬ್ಯಾಂಕಿನಿಂದ ಐವತ್ತು ಸಾವಿರ ರೂಪಾಯಿಗಳು ಸಾಲವನ್ನು ಪಡೆಯುವ ಫಲಾನುಭವಿಗಳಿಗೆ ಇಲಾಖೆಯಿಂದ ಐವತ್ತು ಸಾವಿರ ರೂಪಾಯಿಗಳ ಸಹಾಯಧನವನ್ನು ನೀಡಲಾಗುತ್ತದೆ. ಸಾಲ ಮತ್ತು ಸಹಾಯಧನ ಸೇರಿ ಒಟ್ಟಾರೆಯಾಗಿ ಈ ಯೋಜನೆ ಒಂದು ಲಕ್ಷ ರೂಪಾಯಿ ಯೋಜನೆಯಾಗಿರುತ್ತದೆ. ಕಾರಣ, ಕಳೆದ ಮೂರ್ನಾಲ್ಕು ವರ್ಷಗಳಿಂದ ರಾಯಚೂರು ಹಾಗೂ ವಿಕಲಚೇತನ ಸಬಲೀಕರಣ ಇಲಾಖೆಯಿಂದ ಆಧಾರ ಯೋಜನೆಯಡಿಯಲ್ಲಿ ಆಯ್ಕೆಯಾಗುವ ವಿಕಲಚೇತನರ ಫಲಾನುಭವಿಗಳಿಗೆ ಕೆಲವು ಬ್ಯಾಂಕಿನವರು ಐವತ್ತು ಸಾವಿರ ರೂಪಾಯಿಗಳ ಸಾಲವನ್ನು ಮಂಜೂರು ಮಾಡಲು ಅನಗತ್ಯ ದಾಖಲೆಗಳನ್ನು ಕೇಳುವ ಮೂಲಕ ಸಾಲವನ್ನು ನೀಡದೆ ನಿರಾಕರಣೆ ಮಾಡುತ್ತಿದ್ದು, ಬ್ಯಾಂಕ್ನಿಂದ ಸಾಲವನ್ನು ಪಡೆಯದೇ ಇದ್ದಲ್ಲಿ ಇಲಾಖೆಯಿಂದ ಸಹಾಯಧನವನ್ನು ಮಂಜೂರು ಮಾಡುವುದಿಲ್ಲ. ಇಲಾಖೆಯಿಂದ ಆಯ್ಕೆಯಾದ ವಿಕಲಚೇತನರು ಸದರಿ ಯೋಜನೆಯಿಂದ ವಂಚಿತರಾಗುತ್ತಿದ್ದಾರೆ. ವಿಕಲಚೇತನರು ಹೆಚ್ಚಾಗಿ ಬೀದಿ ಬದಿಗಳಲ್ಲಿ ಸಹ ಡಬ್ಬ ಅಂಗಡಿಗಳನ್ನು ಇಟ್ಟುಕೊಂಡು ಸಣ್ಣ ಪುಟ್ಟ ವ್ಯಾಪಾರ ಮಾಡುತ್ತಿರುವುದರಿಂದ ಅವರ ಹತ್ತಿರ ಬಾಡಿಗೆ ಕರಾರು ಪತ್ರವಾಗಲಿ, ಆದಾಯ ತೆರಿಗೆ ಪತ್ರವಾಗಲಿ, ಜಿ ಎಸ್ ಟಿ ಆಗಲಿ ಇರು ಇರುವುದಿಲ್ಲ. ಆದರೆ ಬ್ಯಾಂಕಿನವರು ಇಂಥ ದಾಖಲೆಗಳನ್ನು ಕೇಳುತ್ತಿದ್ದು, ದಾಖಲೆ ನೀಡಿದವರಿಗೆ ಸಾಲವನ್ನು ನೀಡಲು ನಿರಾಕರಣೆ ಮಾಡುತ್ತಿದ್ದಾರೆ. ಮೇಲ್ಕಂಡ ಉಲ್ಲೇಖದನ್ವಯ ವಿಕಲಚೇತನರು ಆರ್ಥಿಕ ಸಬಲೀಕರಣಗೊಳ್ಳಲು ಹಣಕಾಸು ವಿಷಯಗಳಲ್ಲಿ ಅವರಿಗೂ ಬ್ಯಾಂಕಿನ ಸಾಲ ಅಡಮಾನ ಮತ್ತಿತರ ಸಾಲದ ಹಕ್ಕುಗಳು ಸಿಗುವಂತೆ ಸರ್ಕಾರ ಖಾತ್ರಿಪಡಿಸ ಪಡಿಸಲಾಗಿ ಪಡಿಸಬೇಕಾಗಿದೆ.
ಎತ್ತರ ಇದೆ ನಮಗೆ ಎಷ್ಟೋ ಜನ ಈಗ ಅಂಗವಿಕಲರ ಹೌದಾ, ಭಾಳ ತೊಂದರೆ ಆಗ್ತದೆ. ಸೊ ಲ್ಯಾಬ್ ಕೂಡ ಸರಿಯಾಗಿರಲ್ಲ ಸರ್. ಈ ಥರ ಎಲ್ಲ ಕಡೆ ಈ ಥರ ಲ್ಯಾಬ್ ಇರುತ್ತೆ ಸರ್.
ಹೀಗಾಗಿ ಈ ಹಿನ್ನೆಲೆಯಲ್ಲಿ ನಾವು ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಅನಗತ್ಯ ದಾಖಲೆಗಳನ್ನು ಪಡೆಯದೆ ವಿಕಲಚೇತನರು ಪಡೆಯುವ ಸಾಲದ ಪ್ರಮಾಣದ ಆಧಾರದ ಮೇಲೆ ಅಗತ್ಯವಿರುವ ದಾಖಲೆಗಳನ್ನು ಪಡೆದು ಸಾಲ ಸೌಲಭ್ಯವನ್ನು
ಈ ಥರ ಈ ಥರ ಮಾಡ್ಬೇಕು ಲ್ಯಾಬ್. ಅಲ್ಲಿ ಮೊದಲು ಹೋಗೋ ಆಗಲ್ಲ ಎಲ್ಲ ಬ್ಯಾಂಕ್ ಇದೇ ಥರ ಐತೆ ಸರ್. ಸ್ವಲ್ಪ ಕೆಲವು ಬ್ಯಾಂಕ್ ಹಾಂ, ಕೆಲವು ಬ್ಯಾಂಕ್ ಜಾಸ್ತಿ ಅಲ್ಲ ಸರ್.
ಇಲಾಖೆನೂ ಬರಲ್ಲ ಸರ್.
ನೀಡಲು ತಮ್ಮಲ್ಲಿ ಅಧೀನದಲ್ಲಿ ಬರುವ ಎಲ್ಲ ಬ್ಯಾಂಕ್ಗಳ ಶಾಖೆಗಳ
ಬರುತ್ತೆ ಸರ್. ಅವ್ರು ಬಾಂಡ್ ಕೇಳ್ತಾರೆ ಸರ್, ಕೇಳ್ತಾರೆ.
ಅದು ಕ್ಲಾಕ್ ಆಗಿಲ್ಲ
ವ್ಯವಸ್ಥಾಪಕರಿಗೆ ಸೂಕ್ತ ನಿರ್ದೇಶನ ನೀಡಬೇಕೆಂದು
ಹಾಕ್ತಾರೆ ಸರ. ಯಾಕಂತ ಕೊಟ್ಟಾರೆ ಹಾಕ್ತಾರೆ.
ನಾವೇ
ಜಿಲ್ಲೆಯ ಸಮಸ್ತ ವಿಕಲಚೇತನರ ಪರವಾಗಿ R P D task force ಜಿಲ್ಲಾಧ್ಯಕ್ಷರು R P D task force Mohammed Jafar Manvi ಅವರ ಅವರ ಮುಂದಾಳತ್ವದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ
ನಾವು ಇದು ಮಾಡಂಗಿಲ್ಲ ಸರ್. ಎಲ್ಲ ಕಡೆ ಹಾಕಿ ಸರ್. ಸೊ ಅದಕ್ಕೆ ವೈಜ್ಞಾನಿಕವಾಗಿ ಈ ನಮ್ಮ ಮಾಡಿ ಅದು ಮಾಡ್ತಾರೆ sir. ಸರ್, ಏನಂದ್ರೆ ನಿಮಗೆ ನಮ್ಮ ಇಲಾಖೆ ಏನಂದ್ರೆ ಆಧಾರ ಅಂತ ಲೋನ್ ಕೊಡ್ತಾರೆ.
ಹ್ಮ್
ಸುರೇಶ್ ಭಂಡಾರಿಯವರ ನೇತೃತ್ವದಲ್ಲಿ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಇಲಾಖೆ ಆಧಾರ ಆಧಾರ ಕರ್ನಾಟಕ ಸರ್ಕಾರ ಇಲಾಖೆ. ಸೊ ಅದೊಂದು ಬಯೋಮೆಟ್ರಿಕ್ ಮಾಡ್ಕೊಂಡು ನಿಮಗೆ ಯೋಜನೆ ತಗೊಂಡು.
ಈ ಒಂದು ವರದಿಯನ್ನು Suresh Bhandari, R P D task force ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಯಚೂರು ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
so ಆ ಯೋಜನೆಯಲ್ಲಿ ಅಂಗವಿಕಲರಿಗೆ ಐವತ್ತು ಸಾವಿರ ರೂಪಾಯಿ ನಿಮಗೆ ಬ್ಯಾಂಕ್ ಲೋನ್ ತಗೊಂಡ್ರೆ ಐವತ್ತು ಸಾವಿರ ಸಬ್ಸಿಡಿ ಕೊಡ್ತಾರೆ ನಮ್ಮ ಇಲಾಖೆಯಲ್ಲಿ. ಏನಾಗ್ತದೆ, ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಅಲ್ಲಿ ಆಯ್ಕೆ ಆದಂಥ ಫಲಾನುಭವಿಗೆ ಬ್ಯಾಂಕ್ನಲ್ಲಿ ಲೋನ್ ಕೊಡ್ತಾ ಇಲ್ಲ.
ಅವರಿಗೆ ಧನ್ಯವಾದಗಳು.
ಮೊನ್ನೆ ಇಂಟರ್ವ್ಯೂ ಆಯ್ತಲ್ಲ ಮೊನ್ನೆ ನಿಮ್ಮ ಡಿಪಾರ್ಟ್ಮೆಂಟ್ನಲ್ಲಿ?
ಎಲ್ಲ ಆಯ್ತು ಸರ್, ಆಯ್ತು ಸರ್. ಅದು ಸಂಘದಿಂದ ಆಯ್ಕೆ ಆಗ್ತಾರೆ ಸರ್, ಆಯ್ಕೆ ಆಗ್ತಾರೆ.
ಹಾ.
ಬ್ಯಾಂಕ್ನಲ್ಲಿ ಲೋನ್ ಕೊಡ್ತಾ ಇಲ್ಲ ಸರ್. ಯಾಕಪ್ಪ ಅಂತಂದ್ರೆ ನಾವು ನೋಡಿ ವಿಕಲಚೇತನರು ಯಾವ ಸರ ದೊಡ್ಡ ವ್ಯವಹಾರ ಮಾಡಲ್ಲ ಸರ್.
ಯಾವ ಥರ ರೀಫಂಡ್ ಮಾಡ್ತೀರಂತ ಅದು ಕ್ವಶನ್ ಕೇಳ್ತಾರೆ ಸರ್.
ಒಂದೇ ಒಂದೇ ಸರ್, ದೊಡ್ಡ ವ್ಯವಹಾರ ಮಾಡಲ್ಲ. ಅವ್ರು ಏನು ಸಣ್ಣ ಪುಟ್ಟ ವ್ಯವಹಾರ ಮಾಡ್ತಾರೆ. ಸೊ ಬೈ ಬೀದಿ ಬದಿ ಡಬ್ಬ ಇಟ್ಕೊಂಡು ವ್ಯವಹಾರ ಮಾಡ್ತೀವಿ. ನಮ್ಮ ಹತ್ರ ಜಿ ಎಸ್ ಟಿ ಇರಲ್ಲ, ಬ್ಯಾಂಕ್ ಪತ್ರ ಇರಲ್ಲ, ಟ್ಯಾಕ್ಸ್ ಪೇಡ್ ಇರಲ್ಲ.
ಹ್ಮ್
ಸೊ ಇವೆಲ್ಲ ದಾಖಲಾತಿ ಅವ್ರು ಕೇಳಿದಾಗ ನಾವು ಎಲ್ಲಿ ಕೊಡೋಕ್ಕಾಗತ್ತೆ ಸರ್?
ಹ್ಮ್ ಹ್ಮ್ ಅವೆಲ್ಲ ಕೇಳಲ್ಲ. ಟಾರ್ಗೆಟ್ಗೆ ಕಳಿಸಿ, ಟಾರ್ಗೆಟ್ದು ಯಾವುದಾದ್ರೆ ಟಾರ್ಗೆಟ್ದು ಕಳಿಸಿ.
ಕೇಳ್ತಾರೆ ಸರ್, ಕೇಳ್ತಾರೆ ಸರ್,
ನಮಗೆ ನಮ್ಮ ಕಡೆಯಿಂದ ಈಗ ಮೊನ್ನೆ ಸೆಲೆಕ್ಷನ್ ಆಯಿತು ಸರ್. ಸೆಲೆಕ್ಷನ್ ಆಗಿದ್ದು ಫಸ್ಟು ಎಲ್ ಡಿ ಎಮ್ಗೆ ಕಳಿಸ್ತಾರೆ. ಲೀಡ್ ಬ್ಯಾಂಕಿಗೆ ಕಳಿಸಿದ ನಂತರ ನಾವು ಬ್ರಾಂಚಸ್ಗೆ ಕಳಿಸ್ತೀವಿ.
ಕಳಿಸಿ ಸರ್.
ಯಾವುದೇ ಗೌರ್ಮೆಂಟ್ ಸ್ಕೀಮ್ಸ್ ಯಾವುದನ್ನ ಸಣ್ಣ ಪುಟ್ಟವು ಐವತ್ತು ಸಾವಿರ ಇಂಥವಕ್ಕ I T return ಅವು ಇವು ಏನು ಕೇಳಲ್ಲ.
ಕೇಳ ಸರ್, ಕೇಳಿ. ನಮ್ಮಲ್ಲಿ ನಮ್ಮಲ್ಲಿ ಇಬ್ಬರಿ.
ಕೆ ವೈ ಸಿ ಬೇಕಾಗಿದೆ ಏನು. ಮತ್ತು ಇನ್ನೊಂದು ಏನದ, ಯಾವುದನ್ನ ಹಳೆ ಲೋನ್ಸ್ ಇದ್ದರೆ ಅವು ಸೆಟಲ್ಮೆಂಟ್ ಮಾಡ್ಕೊಂಡಿದ್ರೆ ಅವು ಬರಲ್ಲ.
ಹಾಂ ಸರ್, ಅದು ಕೇಳಿ ಸರ್, ಅದಕ್ಕೆ ಅದಕ್ಕೆ ಅದು ಕೇಳಿ ಸರ್. ಅಂತ ನಮ್ಗೆ ಒಬ್ಬ ಅದು ಅದು ಕೊಡ್ತೀವಿ ಸರ್.
ಹ್ಮ್
ಈ ಥರ ಅನಗತ್ಯವಾಗಿ ಜಿ ಎಸ್ ಟಿ, ಟ್ಯಾಕ್ಸ್ ಪೇಡ್ ಅದು ಬಾಡಿಗೆ ಕರಾರು ಪತ್ರ ಇವೆಲ್ಲ ಕೇಳಿ ನಮ್ಗೆ ಇಬ್ಬರಿಗೆ ಲಾಸ್ಟ್ ಟೈಮ್.
ಅಂಥವಿದ್ದಾಗ ಅಂಥವಿದ್ದಾಗ ನಿಮ್ಮ ಡಿಪಾರ್ಟ್ಮೆಂಟ್ಗಳಿಂದ ಲೆಟರು ಲೀಡ್ ಬ್ಯಾಂಕಿಗೆ ಆಫೀಸಿಗೆ ಹಾಕಬೇಕು.
ಹಾಂ ಸರ್, ಹ್ಞೂ ಸರ್, ಹ್ಞೂ ಸರ್,
ಸರ್, ಈ ಮ್ಯಾನೇಜರು ನಮ್ಮದು ಟಾರ್ಗೆಟ್ನಲ್ಲಿ ನಮ್ದು ಸೆಲೆಕ್ಷನ್ ಆಗಿದೆ, ಇಲ್ಲಿ ಅಪ್ಲೈ ಮಾಡಿದ್ದೀವಿ, ಅಪ್ಲಿಕೇಶನ್ ಕೊಟ್ಟಿದ್ದೀವಿ, ಬಟ್ ಈ ಮ್ಯಾನೇಜರು ಏನು ಮಾಡ್ತಾ ಇದ್ದಾರೆ, ಟ್ಯಾಕ್ಸ್ ಪೇಡ್ ರಿಸೀಟು ಅವು ಇವು ಎಲ್ಲ ಕೇಳ್ತಾ ಇದ್ದಾರೆ, ಬಟ್ ಇದು ಅಪ್ಲಿಕೇಬಲ್ ಆಗಲ್ಲ, ಸ್ವಲ್ಪ ನೀವು ಈ ಮ್ಯಾನೇಜರ್ಗೆ ಮಾತಾಡಿ, ಅದರ್ವೈಸ್ ಇಲ್ಲ ಇಶ್ಯೂ ಸಾಲ್ವ್ ಮಾಡಿ ಅಂತ.
ಹಾಂ ಸರ್.
ಅವಾಗ ನಾವೇನು ಮಾಡ್ಬೋದು, ಅವರು ಇದಕ್ಕೆ ಅವರು ಬ್ರಾಂಚ್ ಮ್ಯಾನೇಜರ್ಗೆ ಮತ್ತು ಅವರು ಹೈಯರ್ ಅಥಾರಿಟಿ ರೀಜನಲ್ ಮ್ಯಾನೇಜರ್ಗೆ ಲೆಟರ್ ಬರಿತೀವಿ.
ಬ್ರಾಂಚ್ ಬ್ರಾಂಚ್.
ಸೊ ಆಟೋಮೆಟಿಕಲಿ ರೀಜನಲ್ ಮ್ಯಾನೇಜರ್ಗೆ ಹೋದಾಗ ಅವರು ಇನ್ಸ್ಟ್ರಕ್ಟ್ ಮಾಡ್ತಾರೆ, ಆ್ಯಸ್ ಪರ್ ಬ್ಯಾಂಕ್ ನಾಮ್ಸ್ ಪ್ರಕಾರ ಏನಿದೆ ಅದು ಮಾಡಿರಿ, ಜಾಸ್ತಿ ಕೇಳಕ್ಕೆ ಹೋಗ್ಬೇಡ್ರಿ ಅಂಬೋ ರೀತಿಯಿಂದ ನೀವು ಹೇಳ್ತಾರೆ.
ಹಾಂ ಹ್ಞೂ. ಸೊ ನಾವು ಕೆಲವರು ಎಸ್ ಡಿ ಹೋಗ್ತಾರೆ ಸರ್.
ನೀವು ಬಟ್ ಇನ್ಫಾರ್ಮೇಷನ್ ಕೊಡಬೇಕು.
ಹೌದು
ನೀವು ಲೀಡ್ ಬ್ಯಾಂಕಿಗೆ ಇನ್ಫಾರ್ಮೇಷನ್ ಕೊಡಲಿಲ್ಲ, ಈ ಬ್ಯಾಂಕ್ನಲ್ಲಿ ಸ್ಯಾಂಕ್ಷನ್ ಮಾಡ್ತಾ ಇಲ್ಲ ಅಂದರೆ ನಮ್ಗೆ ಹೆಂಗೆ ಗೊತ್ತಾಗ್ತದ?
ಹೌದು ಸರ್, ಸರ್ ಅದೇ ಅದು ನಿಮ್ಮ ಗಮನ ತಂದ ಸರ್, ಎಲ್ಲ ಕರೆಕ್ಟ್ ಹೇಳಿ ಸರ್. ಈಗ ಬ ಈಗ ಸರ್. ಹೌದು ಹೌದು ಸರ್.
ನೀವು ತಿರುಗಾಡ್ತಾ ಇರ್ತೀರಿ ಸುಮ್ಮನೆ. ಈಗ ನೋಡ್ಬೋದು, ಈಗ ಬ್ಯಾಂಕ್ನಲ್ಲಿನೂ ಫೀಲ್ಡ್ ಆಫೀಸರ್ ಇರಲ್ಲ, ಮ್ಯಾನೇಜರ್ ಇರಲ್ಲ ಒಂದೊಂದು ಸಲ. ಬಟ್ ಒಂದು ಟೈಮ್ ಕೊಡಬೇಕು, ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್.